ರೈತರಿಗೆ 4.5 ಲಕ್ಷ ಬೆಲೆ ಬಾಳುವಂಥ ಟ್ರ್ಯಾಕ್ಟರ್ನ ಕೊಡ್ತಾ ಇದ್ದೀರಾ ಅಂತ ಹೇಳಿ, ಅದು ಕೂಡ ಯಾವುದೇ 1 ರೂಪಾಯಿ ಖರ್ಚಿಲ್ಲದೆ ಒಂದೇ ಗೊಬ್ಬರದ ಪ್ಯಾಕೆಟ್ನಲ್ಲಿ ಹತ್ತಿರೋ ಒಂದು ಕೂಪನ್ ಮುಖಾಂತರ ಕೊಡ್ತಾ.
ಹೌದು ಸರ್, ಹೌದು ಸರ್, ಹೌದು
ನಾ ಹೇಳಿದೆ ನಿಮಗೆ ಆಗ ಈಗಾಗಲೇ ಹೇಳಿದಂತೆ, ಮೊದಲು ಹೇಳಿದಾಗೂ ನಾ ಶಿವಮೊಗ್ಗ ಉಪಾಧ್ಯಕ್ಷ, ರಾಜ್ಯದ ಡಿಸ್ಟಿಕ್ಕು ಮತ್ತು ಇಲ್ಲಿ ಶಿಕಾರಿಪುರ ತಾಲೂಕು ಪರಿಕರ ಮಾರಾಟರ ಸಂಘದ ಅಧ್ಯಕ್ಷ. 7-8 ಇಯರ್ಸ್ ಬ್ಯಾಕಿಂದನೂ.
ಸರ್. ನಾವು ಕಮಿಟ್ಮೆಂಟ್ ಕೊಡ್ತೀವಿ, ರಿಸಲ್ಟ್ ಪಕ್ಕ ಇರೋವೇ ಕೊಡೋದು.
ಹಾಂ ಹಾಂ ಓಕೆ ಓಕೆ
ನೀವು MNC company ಅಂದರೆ ಮಲ್ಟಿನ್ಯಾಷನಲ್ ಕಂಪ್ನಿ ಅಂತೀವಿ. ಆ್ಯಕ್ಚುಲಿ ಇವೆಲ್ಲ ನಮ್ಮ ರಾಜ್ಯದಲ್ಲಿರೋದು ಬೇರೆ ರಾಜ್ಯದಲ್ಲಿರಬೇಕು ಅಂಥ ಕಂಪ್ನಿ.
ಹಾಂ ಹಾಂ ಸರ್. ಹಾಂ
ಬಾಯರ್ ಕಂಪ್ನಿ ಕೇಳಿದಿರಾ, ಸಿಜೆಂಟಾ ಕಂಪ್ನಿ ಕೇಳಿದಿರಾ, ಆಮೇಲೆ ಇಂಡೋಫಿಲ್ ಕಂಪ್ನಿ ಕೇಳಿದಿರಾ, ಈ ಥರ MNC company.
ಹ್ಞೂ ಹ್ಞೂ ರೈತ ಬಾಂಧವರೇ, ಇವತ್ತು ನಾವಿರೋದು ಬಂದ್ಬಿಟ್ಟು ಶಿಕಾರಿಪುರದಲ್ಲಿ ಬರುವಂತಹ ಈಶ್ವರ್ fertilizer ಶಾಪಲ್ಲಿ ರೈತರಿಗೆ ಅನುಕೂಲವಾಗುವಂತಹ ಹಲವಾರು ವಿಧದ ಫರ್ಟಿಲೈಸರ್ಸ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿನ ತಿಳ್ಕೊಂಬರೋಣ. ಮೊದಲನೇದಾಗಿ ಸರ್ನ ಪರಿಚಯ ಮಾಡ್ಕೊಳ್ಳೋಣ. ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ಓ ಈಶ್ವರಪ್ಪ ಅಂತೇಳಿ, ಓ ಫಾರ್ ಉದಯಗೌಡ ಅಂತೇಳಿ.
ಹಾಂ ಸರ್. ಹಾಂ ಸರ್.
ನಮ್ಮ ತಂದೆ ಹೆಸರು ಚಂಬಸಪ್ಪ, ಶಿಕಾರಿಪುರ, ಶಿಶ್ವಾ ರೋಡ್, ಶಿಕಾರಿಪುರ.
ಓಕೆ ಸರ್, ಎಷ್ಟು ವರ್ಷ ಆಯ್ತು ಸರ್ ನೀವು ಶಾಪ್ ಓಪನ್?
ನಾವು 1978 ಅಂಗಡಿಯನ್ನು ಓಪನ್ ಮಾಡಿದ್ದು.
ಹಾಂ ಸರ್. ಸರ್, ಆ ಶಾಪ್ನ ಯಾರ್ಯಾರು ಹ್ಯಾಂಡಲ್ ಮಾಡ್ತೀರಾ ಸರ್? ಅಂದರೆ ನೀವು ಒಬ್ಬರೇ ಹ್ಯಾಂಡಲ್ ಮಾಡ್ತಾರಾ ಅಥವಾ ನಿಮ್ಮ ಫ್ಯಾಮಿಲಿನೂ ಕೂಡ ನಿಮ್ಗೆ ಸಪೋರ್ಟ್ ಮಾಡುತ್ತಾ?
ಫ್ಯಾಮಿಲಿ ಕೂಡ ಸಪೋರ್ಟ್ ಮಾಡುತ್ತೆ.
ಹಾಂ sir.
ಅವರು ಡಿಪ್ಲೊಮಾ agri ಮಾಡಿದ್ದಾರೆ, ಮತ್ತು ಈ ಸಪೋರ್ಟಿಂಗೋಸ್ಕರ ಅವರು ಮಾಡಿದ್ದಾರೆ.
Okay okay okay
ಜೊತೆಗೆ ನಮ್ಮ ಮಗನೂ ಒಬ್ಬ BSc AG ಮಾಡಿದ್ದಾನೆ ಈಗ.
okay okay ಹಾಂ ಸರ್.
ಇದಕ್ಕೆಲ್ಲ ನಮಗೆ ಸಪೋರ್ಟಿಂಗು ನಮ್ಮ ಮನೆಯಲ್ಲಿದ್ದಾರೆ, ಶೋಭಾ ಅಂತೇಳಿ, ಓಯಿ ಶೋಭಾ.
ಓಕೆ ಮೇಡಮ್ ನಮಸ್ಕಾರ. ಹಾಂ
ನಂತರ ನನ್ನ ಮಗಳಿದ್ದಾಳೆ ದೊಡ್ಡೋಳು.
ನಮಸ್ತೆ ಮೇಡಮ್.
ಇವರು ಆಸ್ಟ್ರಿಯಾದಲ್ಲಿದ್ದಾರೆ.
ಓಕೆ.
ಜಸ್ಟ್ ಈ ಕಾರಣಕ್ಕೋಸ್ಕರ ಬಂದಿದ್ದಾರೆ ಅನ್ನಿಸ್ತತಿ, ಆಕಸ್ಮಿಕ ಬಂದರೆ.
ಹಾಂ ಹಾಂ
ಆದರೆ ಅದು ಅಚೀವ್ ಆಗಿರೋದು ಇದರಲ್ಲೇ ಸಿಕ್ಕಿದ ಪುಣ್ಯ. ಮತ್ತು ಮೊಮ್ಮಗಳು, ಇದೊಂದು ಮೊಮ್ಮಗಳು ಅದು.
ಹಾಂ ಸರ್. ಓಕೆ ಓಕೆ ಓಕೆ
ಆಮೇಲೆ ನಮ್ಮದು Agriculture ಇದು ಮುಗಿಸ್ಕೊಂಡು BSc agriculture ಮುಗಿಸ್ಕೊಂಡು ಮಗ ರೀಸೆಂಟಿಗೆ 20 ಡೇಸ್ ಬ್ಯಾಕ್ ಬಂದಿದ್ದಾನೆ. ಅವನು ಫುಲ್ ಸಪೋರ್ಟಿಂಗ್ ಇದೆ.
ಓಕೆ. ಹಾಂ ಸರ್.
ಆ ಏನೋ ಇದಕ್ಕೆಲ್ಲ ಜಾಸ್ತಿ ಇದು ಕೊಟ್ಟರೆ ಅಂಥದ್ದು, ಒತ್ತು ಕೊಟ್ಟರೆ ಅಂಥದ್ದು ಇವ್ರದ್ದೇನೆ.
ಹಾಂ ಹಾಂ ಹಾಂ
ಅದರಲ್ಲಿ ಏನೇನಿದೆ, ಟೆಕ್ನಿಕಲ್ ಏನಿದೆ, ರೈತರಿಗೆಲ್ಲ ಹೋಗೋದು, ಬೆಳಗ್ಗೆಲ್ಲ ವಿಸಿಟ್ ಮಾಡೋದು, ಹೆಚ್ಚಿನ ಸಪೋರ್ಟಿಂಗ್ ಅವಂದಿದೆ. ಜೊತೆಗೆ ನಮ್ಮ ಸಪೋರ್ಟಿಂಗು ಈಗ ರೋಹಿಣಿ ಅಂತ ಹೇಳಿ ಕಂಪ್ಯೂಟ್ರು ಸಿಸ್ಟಮಲ್ಲಿ ಇರ್ತಾರೆ.
ಹಾಂ ನಮಸ್ತೆ ಮೇಡಮ್.
ಅದೇ ಸಪೋರ್ಟಿಂಗ್ ಶಿವಕುಮಾರ್ ಅಂತೇಳಿ ಅವರು ಎಲ್ಲ ಗ್ರ್ಯಾಜುಯೇಟ್ಗಳೇ.
ಹಾಂ ಸರ್. ಹಾಂ
ಮತ್ತು ಇಲ್ಲಿ ಇನ್ನೊಬ್ಬ ವಿನಿ ಅಂತ ಇದ್ದಾರೆ, ಅವರು ಕಂಪ್ಯೂಟರ್ ಸೆಕ್ಷನ್ ನೋಡ್ತಾರೆ, ಜೊತೆಗೆ ಬಿಲ್ಲೆಲ್ಲ ಹಾಕ್ತಾರೆ.
ಓಕೆ ಓಕೆ.
ಮತ್ತು ಸಂಪತ್ ಅಂತ ಅವ್ರದ್ದು ಸೇಮ್ ವರ್ಕೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಡಿಸ್ಪ್ಯಾಚಿಗೆ ಒಬ್ಬರು ಸುಮಾರು 10-18 ವರ್ಷದಿಂದ ಇದ್ದಾರೆ. ಇವರು ದ್ವಾರಕೇಶ್ ಅವರೆಲ್ಲ 18 ವರ್ಷ ಆಗಿದೆ ಈಗ.
ಎಸ್ ಸರ್, ಎಸ್. ಓಕೆ.
ತುಂಬ ಹಳಬರು, ಗೋಡನ್ನೆಲ್ಲ ನೋಡ್ಕೊಂತಾರೆ ಅವರು. ಹಿಂಗೆ ನಮಗೊಂದು 5-6 ಹುಡುಗರೆಲ್ಲ ಸಪೋರ್ಟಿಂಗ್ ಫುಲ್ ಮಾಡ್ತಾರೆ.
ಇವಾಗ ನಮ್ಮ ಜೊತೆ ಇದ್ದಾರೆ ಈಶ್ವರ್ ಅವರ ಮಗನಾದಂಥ ಮಿಸ್ಟರ್ ಜಿತೇಂದ್ರ ಅವರು. ಹಾಯ್ ಸರ್, ನಮಸ್ಕಾರ.
ಸರ್ ನಮಸ್ತೆ,
ಸರ್, ಇವರು ಕೂಡ ಕಂಪ್ಲೀಟ್ ಆಗಿ ರೈತರನ್ನ ಒಂದು ಮಾತಾಡೋದಾಗಿರ್ಬೋದು, ಪ್ರಾಡಕ್ಟ್ನ ಸೇಲ್ ಮಾಡೋದಾಗಿರ್ಬೋದು, ಪ್ರಾಡಕ್ಟ್ ಬಗ್ಗೆ ನಾಲೆಜ್ ಕೊಡೋದಾಗಿರ್ಬೋದು, ಹಾಗೆ ಫೀಲ್ಡ್ಗೆ ಹೋಗಿ ವರ್ಕ್ ಯಾವ ಥರ ಮಾಡ್ತಾ ಇದೆ ಅದ್ರ ಪ್ರತಿಯೊಬ್ಬರ ಬಗ್ಗೆ ಇವರು ಡೀಟೇಲ್ಸ್ನ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಡೈರೆಕ್ಟಾಗಿ ಅವ್ರ ಕಡೆನೇ ಮಾತಾಡ್ಕೊಂಬರೋಣ ಈಗ.
ಹಾಗೆ ಬನ್ನಿ ಸರ್, ತೋರಿಸ್ತೀನಿ.
ಇವೆಲ್ಲ ಇದಾವಲ್ಲ ಸರ್, ಇವೆಲ್ಲ ಗ್ರಾನುವಲ್ಸು ಇಂಪ್ರೂವ್ಮೆಂಟಿಗೆ ಎಲ್ಲ ಇಂಟರ್ನ್ಯಾಷನಲ್ ಕಂಪ್ನಿ ಸರ್ ಇವು.
ಹ್ಞೂ ಹ್ಞೂ Okay okay okay.
ಇವಿದಾವಲ್ಲ ನಿಮಗೆ ಇಂಡೋಫಿಲ್ ಕಂಪ್ನಿ ಅಂತ ಗೊತ್ತಿದೆ.
ಹ್ಞೂ ಹ್ಞೂ
ಇದು ಬಾಯರ್ ಕಂಪ್ನಿ, ರೈತರಿಗೆ ಆಲ್ಮೋಸ್ಟ್ ಪರಿಚಯ ಇರುತ್ತೆ ನಿಮಗೆ.
ಹಾಂ ಸರ್.
ಇದು ಇಂಡೋಫಿಲ್ ಕಂಪ್ನಿ ಇವೆಲ್ಲ.
ಓಕೆ.
ಇದೆಯಲ್ಲ ಒರಿಜಿನಲ್ ಪೊರೋಟ್ ತಿಮೇಟ್ ಕಂಪ್ನಿ. ನೀವು ಬೇರೊಳಕ್ಕೆ ಯಾವಾಗ ಹಾಕ್ತಿದ್ವಿ ಪೊರೋಟು ತಿಮೇಟ್ ಅಂದು ಬೇರೊಳಗೆ ಕಡಿಬಾರ್ದು ಅಂತ, ಆ ಕಂಪ್ನಿದು ಇದೆ ಸರ್.
ಹ್ಞೂ ಹ್ಞೂ
ರೈತರು ನಮ್ಮ ಅಂಗಡಿಗೆ ಬರಲಿ ಅಂತ ನಾನು ಯಾವಾಗೂ ಹೇಳಲ್ಲ, ಎಲ್ಲ ಕಡೆ ವಿಚಾರಿಸ್ಕೊಂಡೆ ಬನ್ನಿ, ರೇಟು ಅನುಕೂಲ ಇರುತ್ತೆ ಒಂದು.
ಹ್ಞೂ
ಆಮೇಲೆ ಬ್ರ್ಯಾಂಡ್ ತೋರಿಸೋದು ನಾವೆಲ್ಲ, ಎಷ್ಟೊತ್ತಿಗೆ ಬಂದರೂ ಸರ್ವಿಸ್ ಇರುತ್ತೆ ಸರ್.
ಹಾಂ
ನಾವು ಕಮಿಟ್ಮೆಂಟ್ ಕೊಡ್ತೀವಿ, ರಿಸಲ್ಟ್ ಪಕ್ಕ ಇರೋವೇ ಕೊಡೋದು.
ಹಾಂ ಹಾಂ ಓಕೆ ಓಕೆ.
ನೀವು MNC company ಅಂದರೆ ಮಲ್ಟಿನ್ಯಾಷನಲ್ ಕಂಪ್ನಿ ಅಂತೀವಿ. ಆ್ಯಕ್ಚುಲಿ ಇವೆಲ್ಲ ನಮ್ಮ ರಾಜ್ಯದಲ್ಲಿರೋದು, ಬೇರೆ ರಾಜ್ಯದಲ್ಲಿರಬೇಕು ಅದು ಅಂಥ ಕಂಪ್ನಿ.
ಹಾಂ ಹಾಂ
ವರ್ಕರ್ಸ್ ಆದರೂ ಸಹ ನಾಳೆ ಇವತ್ತಿಂದ ಇಲ್ಲಿ ಬಿಡಿಸಿ ಬೇರೆ ರಾಜ್ಯಕ್ಕೆ ಹಾಕಿದ್ರು ಅಲ್ಲೂ ಮಾಡೋ ತಾಕತ್ತೀರ ಅಂತಾರೆ ಇರೋದು ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಇದೆ ಅಲ್ಲ ಸರ್, ಇವೆಲ್ಲ ಕೆಮಿಕಲ್ಸು, ಹುಳಕ್ಕೆ ಇನ್ಸೆಕ್ಟಿಸೈಡ್ಸು, ಪೆಸ್ಟಿಸೈಡ್ಸು ಎಲ್ಲ ಸಿಕ್ಬಿಡುತ್ತೆ ಇದರಲ್ಲಿ ಸರ್.
ಹ್ಞೂ ಹ್ಞೂ
ನೀವೇನು ಮುಂದೆ ನೋಡಿದಾರಲ್ಲ ಇವೆಲ್ಲ ನೀವು ಬರೀ 10% ನೋಡಿರೋದು.
ಹಾಂ ಸರ್. ಹಾಂ ಸರ್.
ನಮ್ಮವೆಲ್ಲ ಓಲ್ಡ್ ಸ್ಟಾಕ್ ಯಾವೂ ಇಡೋದಿಲ್ಲ.
ಹಾಂ ಹಾಂ
ಪ್ಲಸ್ ಸ್ಟಾಕ್ ಯಾವಾಗಲೂ ರೆಡಿ ಇರುತ್ತೆ, ಯಾವಾಗೇ ಬಂದರು. ಇವೆಲ್ಲ ಗೋಡನ್ ಸರ್, ಬನ್ನಿ ಹಂಗೆ ತೋರಿಸ್ತೀನಿ ಸರ್, ಬನ್ನಿ. ಇದು ಎಲ್ಲ ಗೋಡನ್ ಸರ್. ಇದಷ್ಟು ಎಲ್ಲ ಡೀಲರ್ಸು ಲಾಭ ತೆಗಿತಾರೆ ಸರ್.
ಓಕೆ. ಹಾಂ ಸರ್.
ನಾವು ಲಾಭದಲ್ಲಿ ರೈತರಿಗೂ ಅನುಕೂಲ ಆಗಲಿ, ರಿಸಲ್ಟ್ ಬರಲಿ, ಪಕ್ಕಾ ರಿಸಲ್ಟ್ ಇರೋವಷ್ಟೇ ಕೊಡ್ತೀವಿ ಸರ್. ನಾವೇನಿದ್ರು ನಾವು ಲಾಭಕ್ಕೋಸ್ಕರ ಇನ್ನೊಂದು ಕಂಪ್ನಿ ಮತ್ತೊಂದು ಕಂಪ್ನಿ ಮಾಡಲ್ಲ.
ಹಾಂ ಸರ್. ಹಾಂ ಸರ್.
ಯಾವಾಗೇ ಇದ್ದರೂ MNC ಕಂಪ್ನಿನೇ ತರಿಸೋದು, ಮಲ್ಟಿನ್ಯಾಷನಲ್ ಕಂಪ್ನಿನೇ ತರಿಸೋದು.
ಹಾಂ ಸರ್. ಹಾಂ ಸರ್.
ಬಾಯರ್ ಕಂಪ್ನಿ ಕೇಳಿದಿರಾ, ಸಿಜೆಂಟಾ ಕಂಪ್ನಿ ಕೇಳಿದಿರಾ, ಆಮೇಲೆ ಇಂಡೋಫಿಲ್ ಕಂಪ್ನಿ ಕೇಳಿದಿರಾ, ಈ ಥರ MNC company ಬೇರೆ ರಾಜ್ಯದಲ್ಲೂ ಸಿಗುವಂಥ ಪ್ರಾಡಕ್ಟ್ಸ್ನ ಮಾತ್ರ ಸೇಲ್ ಮಾಡ್ತೀವಿ.
ಹ್ಞೂ ಹ್ಞೂ
ಕಣ್ಣು ಮುಚ್ಕೊಂಡು ಯಾವುದೇ ಕೌಂಟ್ರಲ್ಲಿ, ನಮ್ಮ ಕೌಂಟ್ರಲ್ಲಿ ಕಣ್ಣು ಮುಚ್ಕೊಂಡು ಒಂದು ಪೀಸ್ ತನ್ನಿ, ಅದು ಬೇರೆ ರಾಜ್ಯದಲ್ಲೂ ಇರಬೇಕು ಅಂಥವಿದ್ರೆ ಮಾತ್ರ ತರಿಸ್ತೀವಿ ನಾವು.
ಹ್ಞೂ ಹ್ಞೂ ಓಕೆ. ಸ್ಕೀಮ್ ಸರ್, ನಿಮ್ಮ ತಂದೆಯವರಿಗೆ ಒಂದು ಕ್ವಶನ್ ಕೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಅದು ಏನಂತ ಹೇಳಿದರೆ, ಈಗ ಮಾರ್ಕೆಟ್ನಲ್ಲಿರುವಂಥ ಎಲ್ಲ ಡೀಲರ್ಸ್ಗಳಾಯಿತು, ಸೇಲ್ಸ್ ಮಾಡುವಂಥ ಎಕ್ಸಿಕ್ಯೂಟಿವ್ಗಳಾಯಿತು, ಅವ್ರವ್ರ ಲಾಭ ನೋಡ್ಕೊಳ್ತಾರೆ.
ಹೌದು ಸರ್, ಹೌದು ಸರ್,
ಈಗ ರೈತರನ್ನ ಲಾಭ ನೋಡ್ಬೇಕಂತ ಹೇಳಿದ್ರೆ ಒಂದು ಪ್ರಾಡಕ್ಟ್ನ ಕ್ವಾಲಿಟಿ ಚೆನ್ನಾಗಿರಬೇಕು, ಎರಡನೇದಾಗಿ ರೈತರಿಗೂ ಕೂಡ ಒಳ್ಳೆ ಒಳ್ಳೆ ಒಂದು ಬಹುಮಾನಗಳು, ಕೊಡುಗೆಗಳು ಮನೆ ಬಾಗಿಲಿಗೆ ತಲುಪಬೇಕು.
ಹೌದು ಹೌದು ಹೌದು
ಸೊ ನಿಮ್ಮ ಶೋರೂಮ್ನಿಂದ ನಾನು ಕೇಳ್ಪಟ್ಟೆ, ಒಬ್ಬರ ರೈತರಿಗೆ 4.5 ಲಕ್ಷ ಬೆಲೆ ಬಾಳುವಂಥ ಟ್ರ್ಯಾಕ್ಟರ್ನ ಕೊಡ್ತಾ ಇದ್ದೀರಾ ಅಂತ ಹೇಳಿ, ಅದು ಕೂಡ ಯಾವುದೇ 1 ರೂಪಾಯಿ ಖರ್ಚಿಲ್ಲದೆ ಒಂದೇ ಗೊಬ್ಬರದ ಪ್ಯಾಕೆಟ್ನಲ್ಲಿ ಹತ್ತಿರೋ ಒಂದು ಕೂಪನ್ ಮುಖಾಂತರ ಕೊಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಸರ್, ಈಗ ಟೋಟಲಿ ಈಗ ಈ ಥರ fertilizer ಇದು ಮಾಡ್ತಾರೆ, ಡಿಫೆನ್ಸ್ ಅಂತ ಒಂದು fertilizer ಏನಿದೆ ಅಲ್ಲ, ಈ ಸ್ಟಾಕನ್ನು ನಾವು ಕೊಡ್ತಾ ಕೊಡ್ತಾ ಬಂದು ನಿಯರ್ 1 ಮಂತ್ ಬ್ಯಾಕಿಂದನೂ ಕೊಡ್ತಾ ಇದ್ವಿ.
ಹಾಂ ಸರ್.
5 ಕೋಟಿ ರೂಪಾಯಿದು ವ್ಯವಸ್ಥೆ ಮಾಡಿದ ನಾನು.
ಓಕೆ ಓಕೆ.
ಅವನು ಈಗ ಏನು ಅಂದರೆ ನಮ್ಮ ರಾಜ್ಯಕ್ಕೆ ಒಳ್ಳೆ ರೈತರಿಗೆ ಇದು ಉಡುಗೊರೆನೂ ಆಗ್ಬೇಕು, ಜೊತೆಗೆ ಅದನ್ನ ಬಳಸೋಕೆ ಒಂದು ವ್ಯವಸ್ಥೆ ಆಗ್ಬೇಕು. ಬಂದ ಪ್ರಾಫಿಟಲ್ಲಿ ಆಲ್ಮೋಸ್ಟ್ ಆಲ್ ರೈತರು ಸಹ ಅದರಲ್ಲಿ ಸುಖ ಪಡಬೇಕು.
ಹ್ಞೂ ಹ್ಞೂ
ಆ ದೃಷ್ಟಿಯಲ್ಲಿ ಯಾರೋ ಒಬ್ಬ ರೈತರು ಎದ್ದು ಅವನ ಜೀವನ ಒಬ್ಬ ಬಡ ರೈತಿಗೆ ಎದ್ದು ಒಂದು ಟ್ಯಾಕ್ಟ್ರಿ ಎದ್ದರೆ ಅವನು ಯಾವುದೋ ಒಂದು ಯಾವಾಗೂ ಜೀವನದಲ್ಲಿ ಲೈಫ್ ಲಾಂಗ್ ನೆನೆಸ್ತಾನೆ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಈಗಾಗಲೇ ಆಲ್ರೆಡಿ ಹಳೆ ಗೊದ್ದನಕೊಪ್ಪ ಅಂತೇಳಿ ಒಬ್ಬ ಹರೀಶ್ ಪಿ ಅಂತೇಳಿ ಒಬ್ಬರಿಗೆ ಟ್ಯಾಕ್ಟ್ರಿ ಆಗಲೇ ಎದ್ದಿದೆ. ಅದೇ ನಮಗೆ ಭಾಳ ಖುಷಿ ತಂದಿದೆ. ಹಾಗಾಗಿ ನಾವು ಇನ್ನೂ ಜಾಸ್ತಿ ಮಾಡಬೇಕು ಅನ್ನೋ ಒಂದು ಎಬಿಲಿಟಿ ನಮಗಿದೆ. ಈಗಾಗಲೇ ಹೇಳಿದಂತೆ ಮೊದಲು ಹೇಳಿದಾಗೂ ನಾವು ಶಿವಮೊಗ್ಗ ಉಪಾಧ್ಯಕ್ಷ, ರಾಜ್ಯದ ಡಿಸ್ಟಿಕ್ಕು ಮತ್ತು ಇಲ್ಲಿ ಶಿಕಾರಿಪುರ ತಾಲೂಕು ಪರಿಕರ ಮಾರಾಟ ಸಂಘದ ಅಧ್ಯಕ್ಷ. 7-8 ಇಯರ್ಸ್ ಬ್ಯಾಕಿಂದನೂ ನಮ್ಮನ್ನೇ ಯಜಮಾನ ಅಂತ ಬಿಟ್ಟಿದ್ದಾರೆ. ನಾವು ಅದೇ ಮೇಂಟೈನ್ ಮಾಡ್ಕೊಂಬಂದೇವಿ, ಅದೆಲ್ಲ ಉಳಿಸ್ಕೊಂಡೇವಿ. ಮತ್ತು ರೈತರು ಸಹ ಅಷ್ಟೇ ಕ್ವಾಲಿಟಿ ಹೆಂಗೆ ಕೊಡ್ತೇವೆ.
ಇದು ಶಿವಮೊಗ್ಗ ಏರಿಯಾ, ಮಲೆನಾಡು ಪ್ರದೇಶ ಅಂತಾರೆ. ನಮ್ಮ ಕಡೆ ಎಲ್ಲ ಅಡಿಕೆ, ಶುಂಠಿ, ಬಾಳೆ, ಜೋಳ, ಭತ್ತ ಈ ಥರ ನಾವು ಮೇನ್ ಕ್ರಾಪ್ ಸರ್ ಮಾಡೋದು. ಅದರಲ್ಲಿ ಕಳೆನಾಶಕನೂ ಹಾಕ್ತಾರೆ, ಆಮೇಲೆ ಇದು ಕೀಟನಾಶಕ ಹಾಕ್ತಾರೆ. ಅದಕ್ಕೆಲ್ಲ ಔಷಧಿ ಕೊಡ್ತಾ ಇರ್ತೀವಿ ಸರ್ ನಾವು. ಏನು ಎಲ್ಲವೂ ಹೋಲ್ಸೇಲೇ ಇರುತ್ತೆ ನಮ್ಮದು. ಭತ್ತದಲ್ಲಾದರೂ ಕಳೆನಾಶಕ, ಇಂಪ್ರೂವ್ಮೆಂಟು, ಫರ್ಟೇರಾ ಈ ಥರ ಎಲ್ಲ ಸಿಗುತ್ತೆ ನಮ್ಮಲ್ಲಿ. ಇವೆಲ್ಲ ಹೋಲ್ಸೇಲ್ ಕೊಡ್ತಾ ಇರ್ತೀವಿ ಸರ್ ನಾವು ಪ್ರತಿಯೊಬ್ಬರು ಫಾರ್ಮರಿಗೂ. 50 ವರ್ಷ ಆಗ್ತಾ ಬಂತು ಅನ್ನೋ ಕಾರಣಕ್ಕೆ ರೈತರಿಗೆ ಹೋಲ್ಸೇಲ್ ಇಟ್ಟಿದ್ದೀವಿ ಸರ್ ಪ್ರತಿಯೊಬ್ಬರಿಗೂ. ಈ ಬೆಂಕಿ ರೋಗ, ಬೂದಿ ರೋಗ, ಚುಕ್ಕಿ ರೋಗ, ಅಡಿಕೆಯಲ್ಲಾಗಲಿ ಇಲ್ಲ ಜೋಳದಲ್ಲಾಗಲಿ ಬಾಳೆಯಲ್ಲಾಗಲಿ ಎಲ್ಲೇ ಕಂಡರೂ ಅದಕ್ಕೆ ಈ ಕೊಳೆ ರೋಗ ಏನೇ ಇದ್ದರೂ ಎಲ್ಲದಕ್ಕೂ ಔಷಧಿ ಕೊಡ್ತಾ ಹೋಗ್ತೀವಿ ಸರ್ ನಾವು.
ಸರ್, ಈ ವಿಡಿಯೋನ ಹಲವಾರು ಭಾಗದಿಂದ ರೈತರು ನೋಡ್ತಿರ್ತಾರೆ. ಸೊ ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಿಮ್ಮ ಶಾಪ್ ವತಿಯಿಂದ?
ಎಲ್ಲರೂ ನಮ್ಮನ್ನು ವಿಸಿಟ್ ಮಾಡಿ ನಮ್ಮ ರೇಟು ಮತ್ತು ನಮ್ಮ ಕ್ವಾಲಿಟಿಯನ್ನು ಮೇಂಟೈನ್ ಮಾಡೋಂಥ ನಮ್ಮ ಹತ್ರ ಕೆಪಾಸಿಟಿ ಇದೆ.
ಹಾಂ ಸರ್.
ಮತ್ತು ಅತಿ ಏನು ಇದು ಮಾಡೋಲ್ಲ, ಎಲ್ಲ ಕಂಪ್ಯೂಟರೈಸ್ಡ್ ಬಿಲ್ ಕೊಡೋದ್ರಿಂದ ಅದು ಗಿರ್ಜಿ ಮಾಡೋಂಥ ಅಗತ್ಯ ಇರಲ್ಲ.
ಹಾಂ ಸರ್.
ಆಲ್ಮೋಸ್ಟ್ ಆಲ್ ಎಲ್ಲ ಪ್ರಾಡಕ್ಟ್ಗಳು ನಮ್ಮಲ್ಲಿ ಎಲ್ಲ ಅದಮ್ ಕಂಪ್ನಿ, ಬಾಯರ್ ಕಂಪ್ನಿ, ಪ್ರತಿಯೊಂದು ಕಂಪ್ನಿದು, ಸಿಂಜೆಂಟಾ ಕಂಪ್ನಿದು ಎಲ್ಲದೂ ನಾವು PD ಇರೋದ್ರಿಂದ ಕೆಲವೊಂದೆಲ್ಲ ರೀಸನೇಬಲ್ ರೇಟಲ್ಲಿ ಎಲ್ಲರಿಗೂ ಒದಗಿಸೋಕೆ ಪ್ರಯತ್ನ ಮಾಡ್ತೀವಿ.
ಸರ್, ಧನ್ಯವಾದಗಳು ಸರ್.
Okay, thank you.
ಇದೇ ಥರ ಕೆಲಸ ನಿಮ್ಮದು ರೈತರಿಗೆ ಅನುಕೂಲ ಇನ್ನೂ ಕೂಡ ಮುಂದೆ ಹೋಗಲಿ, ಇನ್ನೂ ಕೂಡ ದೊಡ್ಡ ಮಟ್ಟದ ಯಶಸ್ಸು ಮುಟ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಎಂಡ್ ಮಾಡೋಣ. ಧನ್ಯವಾದಗಳು
Thanks
ನಮಸ್ಕಾರ, thank
sir. ನಿಮಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು sir, ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ.
sir, thank you sir, thank you.